ಹಾ, ತರವಿ ಬಿಡ ಪಪ್ಪ.
ಅವ್ರ ಏನ್ ಹೇಳಿದ್ರಪ್ಪ ಅಂತಂದ್ರ, ಬಸನಾಳ್ ಬಿಟ್ಟ ಎಲ್ಲಿ ಕೆಂಪಾಡಕ್ ಹೋಗಿರತ್ ಹೇಳ್ದ.
ಏನ್ ಹೇಳಿದ್ರಿ ಪಪ್ಪಾಜಿ? ಹಾ, ಬಸನಾಳ ಬಿಟ್ಟು ಕೆಂಪಾಡಕ್ ಬಂದೈತಿ ಮ್ಯಾಳ ಅಂತ ಹೇಳಿದ್ರು.
ಕೆಂಪಾಡದಿಂತ್ರ ಈಗ ನಮ್ಮ ಕಡೆ ಬರ್ರಿ, ನಾವು ಕಲಿಸ್ತೀವಿ ಅಂತ ಹೇಳಿದ್ರ ಅವ್ರು.
ಹೌದು.
ಪಪ್ಪ ನಿಂದ ತಲಿ ಐತೋ ಏನ್ ಒಲಿ ಐತೋ?
ಏನೈತಿ ಯಾರಿಗೂ?
ಬಸನಾಳದಿಂತ್ರ ಕೆಂಪಾಡಕ್ ನಾನು ಮಾಡಿ ಕೊಟ್ಟೆ ಅಂದ್ರ ಮತ್ ನಾ ಅಲ್ಲೇ ಇರ್ಬೇಕಲ್ಲ, ಮತ್ತೆ ನಿನ್ನ ಊರ ಬರ್ಬೇಕನ?
ಏ, ಈ ದಿನ ನಿಮ್ಮ ಮನ್ಯಾಗ ಇದ್ದೇವಲ್ಲ, ನೀ ಏನ್ ಕಲಿಸಿದ್ಯಪ್ಪ ನಮಗ್ ಮೂರ್ ಹಾದಿ ಮಣ್ಣ?
ಇಟ್ಟು ದಿನ ಹದಿನೆಂಟು ವರ್ಷ ನಿನ್ನ ಮನ್ಯಾಗ ಇದ್ರ ಒಂದು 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 ಪಾಠಾರೆ ಕಲ್ಸಿ ನಿನಗ.
ರ
ಮಾವ ಸಂತಾನ ಫಲ ಪಡೆಯುವುದಕ್ಕ ಓ ಮಾವನ ಸೇವಾ ಮಾಡೋದಕ್ಕ ಕೊಂತ್ಯವ್ವ ಹೋಗ್ಯಾಳ ಗೋಡಕ. ಏ ಮಾವನ ಸೇವಾ ಮಾಡೋದಕ್ಕ ಕೊಂತ್ಯವ್ವ ಹೋಗ್ಯಾಳ ಗೋಡಕ.
ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವ್ವ ಬಂದಾಳ ಗುಡ್ಡಕ.
ಗುಡ್ಡದ ಒಡೆಯ ದೊಡ್ಡವ ಜಗಕ್ಕ. ಓ ಮಕ್ಕಳ ಫಲ ಪಡಿಬೇಕು ಪಟ್ಟಣಕ. ಏ ಗುಡ್ಡದ ಒಡೆಯ ದೊಡ್ಡವ ಜಗಕ್ಕ. ಓ ಮಕ್ಕಳ ಫಲ ಪಡಿಬೇಕು ಪಟ್ಟಣಕ. ಕೊಂತ್ಯವ್ಗ ಮುತ್ಯ ಹೇಳ್ಯಾನಕ್ಕ ಪರಿಪೂರ್ಣ ಭಕ್ತಿಯಾಗ್ಯದ ಚೊಕ್ಕ.
ಕೊಂತೆವ್ಗ ಮುತ್ಯ ಹೇಳ್ಯಾನ ನಕ್ಕ ಪರಿಪೂರ್ಣ ಭಕ್ತಿಯಾಗ್ಯಾದ ಚೊಕ್ಕ.
ಹೋಗ್ರ ಫಲ ನಿನ್ನ ಒಡಿಯಾಗ ಹಾಕಿನಿ
ಭಂಡಾರ ಕಾರಿಕ.
ಮಾವನ ಏ ಮಾವನ ಸೇವಾ ಮಾಡುದಕ್ಕ ಕೊಂತೇವ ಹೋಗ್ಯಾಳ ಗುಡ್ಡಕ. ಏ ಮಾವನ ಸೇವಾ ಮಾಡುದಕ್ಕ ಕೊಂತೇವ ಹೋಗ್ಯಾಳ ಗುಡ್ಡಕ.
ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತೆವ್ವ ಬಂದಾಳ ಗುಡ್ಡಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವ್ ಹೋಗ್ಯಾಳ ಗುಡ್ಡಕ.
ಅರಕೆರೆ ಓರ ಅರಮನೆ ಮನೆ ತನಕ ಓ ಕಣ್ಣವ್ವ ನಿತ್ಯ ಅತ್ತಿಯ ಸೇವಾಕ. ಏ ಅರಕೆರೆ ಓರ ಅರಮನೆ ಮನೆ ತನಕ ಓ ಕಣ್ಣವ್ವ ನಿತ್ಯ ಅತ್ತಿಯ ಸೇವಾಕ. ಏ ಪದ್ಮಾವತಿ ಅರ್ತಾಳ ಮನಕ ಕಣ್ಣವ್ಗ ಕರದು ಹೇಳಿಯ ತನಕ.
ಪದ್ಮಾವತಿ ಅರ್ಥಾಳ ಮನಕ ಕಣ್ಣವಗ ಕರದು ಹೇಳಿ ಆತಂಕ.
ಮುತ್ಯಾನ ಮುದನಿ ಅಂತ ಮಕ್ಕಳನ್ನ ಕೇಳು ಮೊದಲು ಹೋಗಿ ಗುಡ್ಡ. ಓ ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಕ.
ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ.
ಮಾವನ ಸೇವಾ ಮಾಡುದಕ್ಕ ಕೊಂತೆವು ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವು ಬಂದಾಳ ಗುಡ್ಡಾಕ.
ಬೇಗನೆ ಎದ್ದು ಬೇಗನೆ ಎದ್ದು
ಬೆಳಗಿನ ಯಾಳಕ
ಓ
ಓ
ಕನ್ನಬಾಯಿ ಹೋಗ್ಯಾಳ ಮಧ್ಯಾಹ್ನ.
ನಾ ಮಟಕ
ಏ ಬೇಗನೆ ಆ ಬೇಗನೆ ಎದ್ದು ಬೆಳಗಿನ ಯಾಳೆ.
ಏ ಬೇಗನೆ ಲೇಖ
ಓ ಕನ್ನಬಾಯಿ ಹೋಗ್ಯಾಳ ಮಧ್ಯಾಹ್ನ.
ಮುತ್ಯಾನ ಮಟಕ.
ಏ ಗಚ್ಚಾಗಿ ಹಿಡದಾಳ ಮಾವನ ಪಾದಕ್ಕ, ಸಂತಾನ ಭಾಗ್ಯ ಕೊಡು ಸತ್ಯಕ್ಕ.
ಏ ಗಚ್ಚಾಗಿ ಹಿಡದಾಳ ಮಾವನ ಪಾದಕ, ಸಂತಾನ ಭಾಗ್ಯ ಕುಡು ಸತ್ಯಕ.
ಕೊಂತವ್ಗ ಕೊಡ್ಪಾಲ ಕಣ್ಣವ್ಗ ಕೊಟ್ಟಾನು ಆತಂದ, ಏ ಆತಂದ ಗಾತಾಕ.
ಏ
ಓ
ಕೈ ಹಾಕಿ ಹೋಗಿ, ಕೈ ಹಾಕಿ ಬರೀದಾಗ.
ಮಾವನ ಏ ಮಾವನ ಸೇವಾ ಮಾಡುದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಕ.
ಏ ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತೆವು ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವು ಒಂದಾಳ ಗುಡ್ಡಾಕ.
ಕೊಂತೆವ್ವ ಬಂದಾಳ ಭಕ್ತಿ ಭಾವಕ. ಓ ಕಣ್ಣವ್ಗ ಕೊಟ್ಟ ಫಲ ಹೆಂಗ ಹೇಳಬೇಕ?
ಹೇಳ್ಬೇಕ
ಏ ಕೊಂತೆವ್ವ ಬಂದಾಳ
ಭಕ್ತಿ ಭಾವಕ. ಓ
ಕಣ್ಣವ್ಗ ಕೊಟ್ಟ ಫಲ ಹೆಂಗ ಹೇಳಬೇಕ?
ಹ್ಯಾಂಗ ಹೇಳ್ಬೇಕ?
ಏ ಮೋಗ ಶಬ್ದ ಹೇಳಿದ ಬಳಿಕ ಕಣ್ಣೀರ ಕೊಳ್ಳಾಗಿ ಹರಿದಾದ ದುಃಖ.
ಏ ಮಗು ಸಿದ್ಧ ಹೇಳಿದ ಬಳಿಕ ಕಣ್ಣೀರ ಕೂಳಾಗಿ ಹರಿದಾವ ದುಃಖ.
ಹುಟ್ಟಿದ ಕೂಸ ತೊಟ್ಟಿಲ ಜಿಗಿತಾನ ಏ ಹದಿಮೂರ ಆ ಹದಿಮೂರ
ಹದಿಮೂರ ಏ ಹದಿಮೂರ ದಿವಸಕ
ಓ
ಡ್ರೈವರ್ ಗಾಡಿ ಚಾಲು ಮಾಡಿದ್ರು.
ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಗ. ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಗ.
ಏ ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ.
ಕ್ಯಾನ್ ಕಡೆಯೋ ಹಿಂದ.
ಮಾವನ ಸೇವಾ ಮಾಡುದಕ್ಕ ಕೊಂತೆವು ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವು ಬಂದಾಳ ಗುಡ್ಡಾಕ.
ಸಿದ್ಧರ ಸಿದ್ಧಡ್ಗೆ ತಿಳಿದಿಲ್ಲ ಜನಕ. ಓ ಮಾತ್ ಮಾರ ಮಾತಿಗೆ ಆಡಬ್ಯಾಡ.
ಆಡ್ಬ್ಯಾಡೋ ಅನಕ.
ಏ ಸಿದ್ಧರ ಸಿದ್ಧಡ್ಗೆ ತಿಳಿದಿಲ್ಲ ಜನಕ. ಓ ಮಾತ್ ಮಾರ ಮಾತಿಗೆ ಆಡಬ್ಯಾಡೋ
ಅನಕ.
ಏ ವೀರ ಮಲ್ಕರ ಸಿದ್ಧ ಹುಟ್ಟೋದ ಕಡಕ, ಕೊಂತೆವ್ಗ ಬಾಳ ಐತಿ ಮುಂದೇನ ಹೊಯ್ಕ.
ವೀರ ಮಲ್ಕಾರಿ ಸಿದ್ಧ ಹುಟ್ಟೋದು ಕಡೆಗ, ಕೊಂತೆ ಒಂದು ಬಾಳ ಐತಿ ಮುಂದಿನ ಹೊಯ್ಕ.
ಆರತಿ ಅತ್ತಿ ಬೆಳಗ್ಯಾಳ ಮಾವಾಗ ಮಾಡಿ
ಏ ಮಾಡಿ
ಏನು
ಆರ್ತಿ
ಮಾಡಿ ಆರತಿ.
ತಮ್ಮ ಇದು ಬೆಲ್ಲ ಐತಿ ಕಿಸಬಾಳ ಆರ್ತಿ ತನ ಮಾಡಿ ಚಲೋ ಆಗೈತಿ ನನಗೆ.
ಮಾವನ ಏ ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಕ.
ಏ ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತೆವು ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವು ಬಂದಾಳ ಗುಡ್ಡಕ.
ಬಸನಾಳ ಊರಿಗೆ ತಾಲೂಕ. ಅಮ್ಮಗ ಸಿದ್ಧ ಭಕ್ತರ.
ರಕ್ಷಕ
ಏ ಬಸನಾಳ ಊರಿಗೆ
ಇಂಡಿ ತಾಲೂಕ
ಮಲಕಾರ ಸಿದ್ಧ ಭಕ್ತ.
ಭಕ್ತ ರಕ್ಷಕ.
ಏ ಮುರುಗೊಂಡೆ ಭೀಮಣ್ಣ ಮಾಡಿದ ಪದಕ ಪ್ರಕಾಶ ಏ ಕುಮಾರ ಹಾಡಿದ್ರ ಹೊಂಟಂಗು ಟ್ರಕ್ಕ.
ಏ ಮುರುಗುಂಡಿ ಭೀಮಣ್ಣ ಮಾಡಿದ ಪದಕ ಅಕ್ಕೆತ ಹಾಡಿದ್ರ ಹೊಂಟಂಗ ಟ್ರಕ್ಕ.
ಮುರುಗೊಂಡೆ ಭೀಮಣ್ಣ ಮಾಡಿದ ಪದಕ ಕುಮಾರ ಹಾಡಿದರ ಹೊಂಟಂಗ ಟ್ರಕ್ಕ.
ಏ ಮುರುಗುಂಡಿ ಭೀಮಣ್ಣ ಮಾಡಿದ ಪದಕ ಸುಚಿತ್ರ ಹಾಡಿದ್ರ ಹೊಂಟಂಗ ಟ್ರಕ್ಕ.
ರಮೇಶ ಉಮೇಶ ಜೋಡಿ ಹುಲಿಗಳು ಇರ್ತಾರ.
ಏ ಇರ್ತಾರ ಇಲ್ಲೇ
ಎಲ್ಲೋ ಇರ್ತಾರ ನಂಗ ಬೆಂಬಲಕ.
ಹೌದು ಬಯ್ಯಾರ.
ಏನೋ
ರಮೇಶ ಉಮೇಶ ಇವ್ರಿ ಇವ್ರ ಅಟ್ಟೆ ಹುಲಿಗಳಾದ್ರ ನಾವೇನ್ ನೋಡವರ.
ನೀವು ಸಿಂಹಗಳು.
ಹಾ ಇಲ್ಲ ನೋಡಿ ಸಿಂಹ, ನೀ ಸಿಂಹನು ಹಂದಿ, ನೀ ಬಿಳಿ ಹಂದಿ.
ಮಾವನ ಸೇವಾ ಮಾಡೋದಕ್ಕ ಕೊಂತ ಹೋಗ್ಯಾಳ ಗುಡ್ಡಾಕ.
ಮಾಡೋದಕ್ಕ ಕೊಂತೆವ್ವ
ಮಾವನ ಸೇವಾ ಮಾಡುತ್ತ ಕೊಂತ ಹೋಗ್ಯಾಳ ಗುಡ್ಡಾಕ.
ಏ ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ. ಓ ಮಾವನ ಸೇವಾ ಮಾಡೋದಕ್ಕ ಕೊಂತೆವು ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವು ಬಂದಾಳ ಗುಡ್ಡಾಕ.
ಕೆಂಪುವಾಡ ಊರಿಗೆ ಕಾಗವಾಡ, ಏ ಕೆಂಪು
ಏ ಕೆಂಪುವಾಡ ಊರಿಗೆ ಕಾಗವಾಡ ತಾಲೂಕ
ಓ ಮಲಕಾರ ಸಿದ್ಧ ಭಕ್ತ.
ಭಕ್ತ ರಕ್ಷಕ.
ಏ ಅವಂದ ಲಗ್ನ ಇಲ್ಲ, ಅವನಟ್ಟು ದವಾಖಾನಿ ಕಳ್ಸ್ಬೇಕಂದನ
ಬೈ ಹೊತ್ತು ಮುಣಿಗಿ ಒಂದ್ ಹೆಂಗ ಆಲತ್ತ ಗೊತ್ತೇನು ಬೈ ಕತಿ?
ಹೆಂಗಾಗತ್ತೈತಿ?
ಅದು ಹೇಳಲ್ಲ ಬೈ, ಮುಂದಿನ ಸಂದಿಗೆ ಹೇಳ್ತೀನಿ.
ಅಲ್ಲ, ಅದಿನ್ನ ಬೆಳಿ ಹುಡುಗೈತಿ, ಅದ್ರ ಮ್ಯಾಗ ಹತ್ತಿಸ್ಕೊಳವ್ನಿ.
ನೀ ನೀ ಮುದಕ ನೀನ್ ಕುಳ್ಳು ಹೋಗಿ ಹಳಕ್ ಬಿದ್ದಾವ ಹಂಗೆ ಮಾಡತ್ತೀವಿ.
ಕೆಂಪವಾಡ ಊರಿಗೆ ಅಥಣಿಯ ತಾಲೂಕ.
ಓ
ಕಮಿಟಿ ಅವರು ಈ ಟೇಜ್ ಮುರುತ್ತಂದ್ರ ನನಗೇನ್ ಗೊತ್ತಿಲ್ರಿ. ಹಂಗ್ಯಾಕ್ ಮಾಡತ್ತೀವ, ಹಂಗ್ಯಾಕ್ ಮಾಡತ್ತೀಯ? ನನ್ನ ಮಗಳು ನೋಡಿ ಖುಷಿ ಆಗತೈತಿ.
ಬೈ ಅವ್ರ ಅವ ಯಾಕೆ ಹಂಗ ಮಾಡತ್ತ ನಿಮ್ಗೆ ಗೊತ್ತಿಲ್ರಿ?
ಯಾಕೋ
ಎಷ್ಟ್ ಹವಾ ಮಾಡಿದ್ರಿ ಇಲ್ಲಿ ಯಾರ್ರಿ ಹೆಣ್ಗಿಣ ಕೊಡ್ತಾರ ಹಿಂಗ್ ಮಾಡತ್ತಲ್ಲ ಅವ.
ನಿನಗೇನ್ ಹೆಣ್ಣು ಕೊಡುದಿಲ್ಲ, ಮನ್ನ ಕೊಡ್ತಾರ ಅವ್ರ.
ಹಾ ಮೂರ್ ಆದಿದು ಓರಿ
ಬೇರೋನ ಯಾಕಪ್ಪ ಅಂತ ಕೇಳಿದ್ರೆ ಇವ್ ಯಾಕೆ ಹಿಂಗ್ ಮಾಡತ್ತಾರ ಗೊತ್ತೇನ?
ಯಾಕೆ ಮಾಡತ್ತಾರವ?
ನನ್ನ ಮಗಳು ನೋಡಿ ಹಿಂಗ್ ಮಾಡತ್ತಾನಂತ. ಮಗಳು ಇದ್ದಳಂದ್ರ ಕೊಡ್ತನು, ಜೇರ್ ಕಡ್ತಾ ಹೋರಿ ಹುಟ್ಟತಂದ್ರ ಏನ್ ಮಾಡ್ತೆ?
ಬಾಯಾರ ಬಾಯಾರ ಈ ಕಡೆ ಕೇಳ್ರಿ.
ಏನ?
ಹೋರಿ ಹುಡ್ತಂದ್ರ ಕೊಡ್ಲಾಕ ಬರ್ತದ್ರಿ.
ಜೇರ್ ಕಡ್ತಾ ಹೋರ್ ಹುಡ್ತಂದ್ರ
ಹೋರಿ ಹುತ್ತು ಹೋರಿ ಹುಡ್ತಂದ್ರ ಇವ್ನ ಹಿಂದ್ ಹಚ್ಚಿ ಬಿಡಾಕತ್ರಿ.
ಫಿರನ್ನ ಹೋದ ಸಂದಿನೊಳಗ ನಮ್ಮ ಅಪ್ಪ ಒಂದು ಮಾತು ಹೇಳಿದ.
ಅಗದಿ ಏನ್ ಹೇಳಿದೆವ ಅಪ್ಪ ಮಾತಾ?
ಅಪ್ಪ ಅಂದ್ರೆ ಯಾರು ಗೊತ್ತೇನ?
ಯಾರ್ಯವ ನಿಮ್ ಪಪ್ಪ ಅಂದ್ರ?
ನಮ್ ತೊರ್ವಿ ಬುಳ್ಳ ಪಪ್ಪ.
ಹಾ, ತರ್ವಿ ಬುಳ್ಳ ಪಪ್ಪ.
ಆ ಅವ್ರ ಏನ್ ಹೇಳಿದ್ರಪ್ಪ ಅಂತಂದ್ರ, ಬಸನಾಳ್ ಬಿಟ್ಟ ಎಲ್ಲಿ ಕೆಂಪಾಡಕ್ ಹೋಗಿರತ್ ಹೇಳ್ದ.
ಏನ್ ಹೇಳಿದ್ರಿ ಪಪ್ಪಾಜಿ? ಹಾ, ಬಸನಾಳ ಬಿಟ್ಟು ಕೆಂಪಾಡಕ್ ಬಂದೈತಿ ಮ್ಯಾಳ ಅಂತ ಹೇಳಿದ್ರು.
ಕೆಂಪಾಡದಿಂತ್ರ ಈಗ ನಮ್ ಕಡೆ ಬರ್ರಿ, ನಾವ್ ಕಲಿಸ್ತೀವಿ ಅಂತ ಹೇಳಿದ್ರ ಅವ್ರು.
ಹೌದು.
ಪಪ್ಪ ನಿಂದ ತಲಿ ಐತೋ ಏನ್ ಒಲಿ ಐತೋ?
ಏನೈತಿ ಯಾರಿಗೂ?
ಬಸನಾಳದಿಂತ್ರ ಕೆಂಪಾಡಕ್ ನಾನು ಮಾಡಿ ಕೊಟ್ಟೆ ಅಂದ್ರ ಮತ್ ನಾ ಅಲ್ಲೇ ಇರ್ಬೇಕಲ್ಲ, ಮತ್ತೆ ನಿನ್ನ ಊರ ಬರ್ಬೇಕನ?
ಏ, ಈ ದಿನ ನಿಮ್ಮ ಮನ್ಯಾಗ ಇದ್ದೇವಲ್ಲ, ನೀ ಏನ್ ಕಲಿಸಿದ್ಯಪ್ಪ ನಮಗ್ ಮೂರ್ ಹಾದಿ ಮಣ್ಣ?
ಇಟ್ಟು ದಿನ ಹದಿನೆಂಟು ವರ್ಷ ನಿನ್ನ ಮನ್ಯಾಗ ಇದ್ರ ಒಂದು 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 ಪಾಠಾರೆ ಕಲ್ಸಿ ನಿನಗ.
ರ ಬಿಟ್ಟು ಠ ಬರ್ಯಾಗ ಬರ್ತಿತ್ತಲ್ಲ.
ಈಗ ಬಂದ ನಮ್ಮಪ್ಪ ನಮ್ಮ ಊರಿಗೆ ಬರ್ರಿ ಕಲಿಸ್ತೀವತ್ತ.
ಏ, ನಮ್ಮ ಅಪ್ಪ ತಲಿ ಬಿಟ್ಟದ ಬೈ. ನಮ್ಮ ಅಪ್ಪ ಹಿಂಗ್ ಮಾಡ್ತಾನಂತೇಳಿ ನಾವ್ ಎಲ್ಲಾ ಅಡ್ತಾಬ್ರ ಶಾಣೆಯಾಗಿ ಏನ್ ಮಾಡಿದೇವ್, ಕೆಂಪಾಡ ಕೊಟ್ಟೆವು.
ಹಿಂಗ
ಹ್ಮ್, ನಾವು ಕಂಡಬಿಡಿ ಶಾಣೆ ಅಣಪ ಅಡ್ತಾಬ್ರ. ಯಾಕೆ ಶಾಣೆ ಕೇಳ್ಯವ?
ಯಾಕ ಶಾನ್ಯಾನ?
ಯಾಕಂದ್ರ ನಮ್ಮ ಹೆಣ್ಮಗಳು ಈಸ್ ದಿನ ತಿರ್ಗಾ ಡೊಳ್ಳಿನ ಹಡ್ಕಿ ಹಾಡ್ಯಾಳ.
ಹಾ.
ಹಾ, ನಮ್ಮ ಹೆಣ್ಮಗಳಿಗೆ ಚಲೋ ಮಂತಾನ ಕೊಯ್ದು ಕೊಟ್ಟೆವ್ ಅಂದ್ರ ನಮ್ಮ ಹೆಸರು ಬರ್ತೇಳಿ. ನಾವು ಅಗತಿ ಚಲೋ ನೆಟ್ಟನ ಹುಡುಗ ಪುನೀತ್ ರಾಜ್ಕುಮಾರ್ ಅಂತ ಹುಡುಗ ಒಯ್ದು ಕೊಟ್ಟಿದ್ದೇವ್ ತರುವ್ಯ. ಯಾಕೋ ತರುವ್ಯ?
ಅದಕ್ಕ ನಮ್ಮ ಅಪ್ಪ ಅಪ್ಪ ಒಟ್ಟ ಬುದ್ಧಿ ಬಿಡಬೇಡ. ಯಾಕಪ್ಪ ಅಂತಂದ್ರ ಹಿರಿಯ ಮನುಷ್ಯ ಅದೇ.
ಇಲ್ಲ.
ಗಂಡ ಮನಿ ಕೊಟ್ಟಿ ಅಂದ್ರ ಹೊಳ್ಳಿ ತವ್ರ ಮನಿಗ್ ಬಾ ಅನ್ಬಾರ್ದು ನೀ.
ಏ, ಹಬ್ಬ ಕಟ್ಟೆ ಬರಾಕಿ.
ಹಬ್ಬಕ್ಕೆ ನೀನೇ ಕರ್ಕೊಂಡ್ ಹೋದಾಗ ನಾವ್ ಬರ್ಬೇಕು, ಹೌದಿಲ್ಲ?
ಹೌದು, ಮನೆ ಬಂದದ ಬೈ ಈಗ.
ಕೇಳು.
ಹಾ, ಹೋಲಿ.
ಮಾನವಿಗೆ ಒಂದ್ ತಲಿ ಬಂಗಾರ ಹಾಕೋದ ನಮ್ಮಪ್ಪ ಇವತ್ತು.
ನಿಮ್ ಅಪ್ಪ ಹಾಕ್ತಾನ ಬಿಡ್ತಾನ ಗೊತ್ತಿಲ್ಲ, ನಾವು ಹಾಕೋರ್ ಅದೇ ಖರೆ.
ಎಂತದು?
ನಾವು ಜಾಲಿ ಗಿಡದ ತಪ್ಪಲ.
ಏಯ್.
ಏ.
ಕೇಳು.
ಹಾ, ಹೋಲಿ.
ಕೆಂಪುವಾಡ ಊರಿಗೆ ಹತ್ತನೆಯ ತಾಲೂಕ ಓ ಮಲಕಾರಿ ಸಿದ್ಧ ಭಕ್ತ ರಕ್ಷಕ ಏ ಮುರುಗೊಂಡಿ ಭೀಮಣ್ಣ ಮಾಡಿದ ಪದಕ ಕುಮಾರ ಏ ಕುಮಾರ ಹಾಡಿದರ ಹೊಂಟಂಗೊಟ್ರಕ್ಕ.
ಮಾಡಿದ ಪದಕ ಸುಚಿತ್ರ ಹಾಡಿದರ ಏ ಮರಗೊಂಡಿ ಭೀಮಣ್ಣ ಮಾಡಿದ ಪದಕ ಸುಚಿತ್ರ ಹಾಡಿದರ ಹೊಂಟಂಗ ಟ್ರಕ್.
ರಮೇಶ ಏ ಅನಿಲ ಉಮೇಶ ಜೋಡಿ ಹುಲಿಗಳು ಇರ್ತಾರ.
ಏ ಇರ್ತಾರ.
ಏಯ್ ಇರ್ತಾರ ನಂಗ ಬೆಂಬಲಕ. ಮಾವನ ಸೇವಾ ಮಾಡೋದಕ್ಕ ಕೊಂತವ್ವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡೋದಕ್ಕ ಕೊಂತವ್ವ ಹೋಗ್ಯಾಳ ಗುಡ್ಡಕ.
ಏ ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ.